ಹಾಯ್ ಹಾಯ್, ಎಲ್ಲರೂ ಹೇಗಿದ್ದೀರಾ? ಒಂದು ಬಿಗ್ ಬಿಗ್ ಅಪ್ಡೇಟ್ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಗೀತಾ ಜೋಡಿ ನಿಮ್ಮೆಲ್ಲರಿಗೂ ಗೊತ್ತು, ಭವ್ಯಗೌಡ ಮತ್ತು ಧನುಷ್ ಗೌಡ ಗೀತಾ ಸೀರಿಯಲ್ ಮುಖಾಂತರ ನಿಮ್ಮೆಲ್ಲರಿಗೂ ಚಿರಪರಿಚಿತ ಆದರು, ಮತ್ತೆ ಒಂದಾಗ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಅದಲ್ಲದೆ ಧನುಷ್ ಗೌಡ ಅವರು ಯಾಕೆ ಸೀರಿಯಲ್ನ ಬಿಟ್ಟರು, ಏನು ಪ್ರೆಸೆಂಟ್ ಮಾಡ್ತಿದ್ದಂಥ ಸೀರಿಯಲ್ನ ಯಾಕೆ ಕೈ ಬಿಟ್ಟರು ಅಂದರೆ ಕಾರಣ ಇಷ್ಟೇ. ನಾವು ಅಂದ್ಕೊಂಡಿದ್ದೀವಿ ಧನುಷ್ ಗೌಡ ಅವರು ಆಯಿತಾ ಸೀರಿಯಲ್ನ ಯಾಕೆ ಬಿಟ್ಟರು ಅಂತೇಳಿ ತುಂಬ ಜನ ಮಾತಾಡ್ತಾ ಇದ್ದಾರೆ. ನಾನು ಕೂಡ ಹೌದು, ಮೋಸ್ಟ್ಲಿ ಅವರಿಗೆ ಆ ಕತೆ ಶೂಟ್ ಆಗಲಿಲ್ವೇನೋ, ಅದಕ್ಕೆ ಅವರು ಸೀರಿಯಲ್ ಬಿಟ್ಟರೇನೋ ಅಂತ ನಾವು ಅಂದ್ಕೊಂಡಿದ್ದು. ಯಾಕೆಂತಂದರೆ ನಮ್ಮ ಧನುಷ್ ಗೌಡ ಅವರ ಜಾಗಕ್ಕೆ ಸ್ನೇಹಿತವರು ಇವಾಗ ಆ್ಯಕ್ಟ್ ಮಾಡ್ತಾಯಿದ್ದಾರೆ. ಆದರೆ ಧನುಷ್ ಗೌಡ ಅವರು ಸೀರಿಯಲ್ನ ಬಿಡೋಕ್ಕೆ ಮೇನ್ ರೀಸನ್ನು ಬಿಗ್ ಬಾಸ್ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಯಾಕೆಂತಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಭವ್ಯ ಗೌಡ ಮತ್ತು ಧನುಷ್ ಗೌಡ ಇಬ್ಬರೂ ಕೂಡ ಒಂದು ಫ್ರೆಂಡ್ಶಿಪ್ ಇದೆ ಅವ್ರ ಮಧ್ಯೆ. ಈಗಲೂ ಕೂಡ ಅವ್ರು ಯಾವಾಗಲೂ ದೇವಸ್ಥಾನಗಳಿಗೆ ಎಲ್ಲ ಕಡೆ ಓಡಾಡ್ತಾ ಇರ್ತಾರೆ. ಯಾಕೆಂದರೆ ಒಂದು ಬಾಂಡಿಂಗ್ ಇದೆ ಅವರಿಬ್ಬರ ಮಧ್ಯೆ. ಅದೇ ಧನುಷ್ ಗೌಡ ಅವರು ಈಗ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಆಯಿತಾ ಕನ್ಫರ್ಮ್ಡ್ ಕಂಟೆಸ್ಟೆಂಟು ಅನ್ನೋದು ಗೊತ್ತಾಗ್ತಾ ಇದೆ. ಧನುಷ್ ಗೌಡ ಅವರು ಈ ಸರಿ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬರ್ತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅದಲ್ಲದೆ ಆಲ್ರೆಡಿ ಕನ್ಫರ್ಮ್ ಆಗಿದ್ದಾರೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅಂದರೆ ಬಲ್ಲ ಮೂಲಗಳು ಹೇಳುವ ಪ್ರಕಾರ ಧನುಷ್ ಗೌಡ ಅವರು ಆಲ್ರೆಡಿ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಕನ್ಫರ್ಮ್ ಆಗಿದ್ದಾರೆ ಅನ್ನೋದು ಹೇಳ್ತಾ ಇದ್ದಾರೆ. ಯಾಕೆ ಅಂತಂದರೆ ವೆರಿ ಸೂನ್ ಆಯಿತಾ, ಇದಾಗಲೇ ಜೂನ್, ಜುಲೈ, ಆಗಸ್ಟ್ ಎಂಟು ಅಷ್ಟೊತ್ತಿಗೆ ನಮ್ಗೆ ಆಲ್ರೆಡಿ ಪ್ರೋಮೋನೇ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಕನ್ಫರ್ಮ್ ಆಗಿದ್ದಾರೆ ಧನುಷ್ ಗೌಡ ಅನ್ನೋರು ಹೇಳ್ತಾ ಇದ್ದಾರೆ. ಇತ್ತೀಚೆಗೆ ನಮ್ಮ ಭವ್ಯ ಗೌಡ ಮತ್ತು ಭವ್ಯ ಗೌಡ ಅವರ ಸಿಸ್ಟರ್ ಮತ್ತು ಧನುಷ್ ಗೌಡ ಅವರು ಚಾಮುಂಡಿ ಬೆಟ್ಟಕ್ಕೆ ಭೇಟಿ ಕೊಟ್ಟಿದ್ದಾರೆ ಮೈಸೂರಿಗೆ. ಯಾಕೆ ಅಂತಂದರೆ ಧನುಷ್ ಗೌಡ ಭವ್ಯ ಗೌಡ ಒಂದು ಒಳ್ಳೆ ಫ್ರೆಂಡ್ಶಿಪ್ ಇದೆ ಅವ್ರ ಮಧ್ಯೆ. ಅವರು ಆವಾಗವಾಗ ಎಲ್ಲ ಕಡೆ ಓಡಾಡ್ತಾ ಇರ್ತಾರೆ. ಈಗ ರೀಸೆಂಟಾಗಿ ಚಾಮುಂಡಿ ಬೆಟ್ಟಕ್ಕೆ ನಮ್ಮ ಧನುಷ್ ಗೌಡ ಮತ್ತು ಭವ್ಯ ಗೌಡ ಮತ್ತು ಅವರ ಅಕ್ಕ ಮತ್ತು ಫ್ರೆಂಡ್ಸ್ ಜೊತೆ ಹೋಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅದಲ್ಲದೆ ಇನ್ನೂ ಒಂದು ನಿಮಗೆ ಒಂದು ಬಿಗ್ ಅಪ್ಡೇಟ್ ಹೇಳಬೇಕು ಅಂತಂದರೆ, ಮತ್ತೆ ಯಾವುದಾದ್ರೂ ಒಂದು ನ್ಯೂ ಪ್ರಾಜೆಕ್ಟಲ್ಲಿ ಭವ್ಯ ಗೌಡ ಮತ್ತು ಧನುಷ್ ಗೌಡ ಇಬ್ಬರೂ ಕೂಡ ಆ್ಯಕ್ಟ್ ಮಾಡ್ತಾರೆ ಅನ್ನೋ ಒಂದು ಪಿಸು ಮಾತು ಕೂಡ ಕೇಳಿ ಬರ್ತಾ ಇದೆ. ಯಾಕೆ ಅಂತಂದರೆ ಧನುಷ್ ಗೌಡ ಮತ್ತು ಭವ್ಯ ಗೌಡರ ಜೋಡಿ ತುಂಬಾ ಮೋಡಿ ಮಾಡಿದೆ. ಅವರಿಬ್ಬರನ್ನ ಆಯಿತಾ ಪ್ರೀತಿಸುವಂತಹ ಪ್ರೇಕ್ಷಕರು ಮತ್ತು ಫ್ಯಾನ್ಸು ತುಂಬ ಜನ ಇದ್ದಾರೆ. ಹಾಗಾಗಿ ಮತ್ತೆ ಧನುಷ್ ಮತ್ತು ಭವ್ಯ ಗೌಡ ಇಬ್ಬರೂ ಕೂಡ ಮೋಡಿ ಮಾಡೋಕ್ಕೆ ನಮ್ಮ ಮುಂದೆ ಬರ್ತಾರೆ. ಹೊಸ ಒಂದು ವೆಬ್ ಸೀರೀಸು, ಒಂದು ಅದ್ಯಾವುದೋ ಸೀರಿಯಲ್ಲು, ವೆಬ್ ಸೀರೀಸ್ ಯಾವುದೋ ಒಂದು ಮುಖಾಂತರ ಅವರಿಬ್ಬರು ಮತ್ತೆ ತೆರೆ ಮೇಲೆ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅದಲ್ಲದೆ ಈಗ ಪ್ರೆಸೆಂಟ್ ನ್ಯೂಸ್ ಏನಪ್ಪ ಅಂದರೆ, ನಮ್ಮ ಧನುಷ್ ಗೌಡ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬರ್ತಾ ಇದ್ದಾರೆ ಕಂಟೆಸ್ಟೆಂಟಾಗಿ. ಖಂಡಿತವಾಗೂ ಮಾಸ್ ಆಗಿರುತ್ತೆ. ಯಾಕೆಂದರೆ ಧನುಷ್ ಗೌಡ ಅಂದರೆ ತುಂಬಾ ಮಾಸ್ ಲುಕ್ ಇರುವಂಥ ಹ್ಯಾಂಡ್ಸಮ್ ಹುಡುಗ. ಹಾಗಾಗಿ ಎಲ್ಲರಿಗೂ ಇಷ್ಟ ಆಗ್ತಾರೆ. ವೆರಿ ವೆರಿ ಸೂನ್ ಇನ್ನೂ ಒಂದು ಒಳ್ಳೆ ಅಪ್ಡೇಟ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಧನುಷ್ ಗೌಡ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬಂದಿದ್ದೇ ಆದರೆ ಸಖತ್ತಾಗಿರುತ್ತೆ, ಮಾಸ್ ಆಗಿರುತ್ತೆ, ನೆಕ್ಸ್ಟ್ ಲೆವೆಲ್ ಇರುತ್ತೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.